ನಿಮ್ಮನ್ನು ಕರೆದು ಶೀಘ್ರವಾಗಿ ಇತ್ಯರ್ಥ ಮಾಡ್ತೀನಿ ಅಂತ ಹೇಳಿದರು. ಆದರೆ 4ನೇ ಜುಲೈ ಹೊತ್ತಿಗೆ ರಿವರ್ಸ್ ಗೇರ್ ಹೊರಟೋಯ್ತು ಬಸ್ಸು. 23,000 ಬಸ್ಸುಗಳು ಡಿಪೋಗಳಲ್ಲಿ ಉಳಿತವೆ, ಹೊರಗಡೆ ಬರೋದಿಲ್ಲ. ಇನ್ನು ಎಸ್ಮಾ ತಂದಿರೋ ಸಿದ್ದರಾಮಯ್ಯವ್ರು ಬಸ್ ನಡೆಸ್ತಾರೆ. ಸಿದ್ದರಾಮಯ್ಯವ್ರಿಗೆ ನಮ್ಮನ್ನು ಕರೆಯುವಷ್ಟು ಟೈಮ್ ಇಲ್ಲ. ಅವ್ರು ಮೀಟ್ ಮಾಡೋಕೆ ನಾವು ಡೆಲ್ಲಿಗೆ ಹೋಗಬೇಕು. ನಿಂದು ಏನಪ್ಪ ವಿಧಾನಸೌಧ ದೊಣ್ಣೆ ನಾಯಕ? ವಿವೇಕ ಮತ್ತು ವಿವೇಚನೆ ಸಿದ್ದರಾಮಯ್ಯನವರಿಂದ ಮಾಯವಾಗಿದೆ.
ಮತ್ತೆ ಸಾರಿಗೆ ನೌಕರರು ಸರ್ಕಾರದ ವಿರುದ್ಧ ಮುಷ್ಕರವನ್ನು ಮಾಡಲಿಕ್ಕೆ ಮುಂದಾಗಿದ್ದಾರೆ. ಅಂದ್ರೆ ಆಗಸ್ಟ್ 5ರಂದು ರಾಜ್ಯದಾದ್ಯಂತ ಪ್ರತಿಭಟನೆ ಮುಷ್ಕರ ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಆದ್ರೆ ಸರ್ಕಾರ ಎಸ್ಮಾ ಜಾರಿ ಮಾಡಿದೆ. ಹಾಗಿದ್ರೆ ಯಾವ ರೀತಿಯಾಗಿ ಸರ್ಕಾರಿ ನೌಕರರು, ಸಾರಿಗೆ ನೌಕರರು ಪ್ರತಿಭಟನೆ ಮಾಡ್ತಾರೆ, ಮುಷ್ಕರವನ್ನು ಮಾಡ್ತಾರೆ? ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ AITUC ಸಂಘಟನೆಯ ಅಧ್ಯಕ್ಷರು ಅನಂತ ಸುಬ್ರಾವ್ ಅವರು ಇದ್ದಾರೆ. ಬನ್ನಿ ಅವ್ರನ್ನೇ ಮಾತನಾಡ್ಸೋಣ. ಸರ್, ಏನ್ ಹೇಳ್ತೀರಾ? ಸರ್ಕಾರ ಎಸ್ಮಾ ಜಾರಿ ಮಾಡಿದೆ, ಪ್ರತಿಭಟನೆ ಮಾಡಬಾರ್ದು ಅಥವಾ ಮುಷ್ಕರ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಸರ್ಕಾರ ಈಗ ನಿರ್ಧಾರ ತೆಗೆದುಕೊಂಡಿರುವಂತದ್ದು. ನಿಮ್ಮ ಬೇಡಿಕೆಗಳು ಈಡೇರುತ್ತೆ ಅನ್ನುವಂತಹ ನಂಬಿಕೆ, ವಿಶ್ವಾಸ ಇದೆಯಾ? ಅಥವಾ ಪ್ರತಿಭಟನೆ ಅಥವಾ ಮುಷ್ಕರವನ್ನ ಯಾವ ರೀತಿಯಾಗಿ ಮಾಡ್ತಾ ಇದ್ದೀರಾ ಅನ್ನುವಂಥದ್ದು?
ಒಂದೇನೆಂದರೆ ಎಸ್ಮಾ ಕಾಯ್ದೆ 6-6 ತಿಂಗಳಿಗೊಂದ್ಸಲ ರಿನ್ಯೂ ಮಾಡ್ತಾರೆ. ಅದೇನಾಗಿದೆ, ಕಾಕತಾಳೀಯ ಸಲ ನಾವು ನೋಟಿಸ್ ಕೊಡೋ ಹೊತ್ತಿಗೂ ಅವ್ರು ರಿನ್ಯೂ ಮಾಡೋಕ್ಕೂ ಸರಿ ಆಯ್ತು ಅಷ್ಟೇ. ಆದರೂ ಟ್ರಾನ್ಸ್ಪೋರ್ಟ್ ಸ್ಟ್ರೈಕ್ಗಳಾಗಿವೆ. ಆದರೆ ಎಸ್ಮಾ ಅಥವಾ ಬೇರೆ ಯಾವುದೋ ಕಾಯ್ದೆ ತಂದು ಅದನ್ನು ಪ್ರೊಹಿಬಿಟ್ ಮಾಡ್ತೀವಿ, ಇದಕ್ಕೆಲ್ಲ ವರ್ಕರ್ಸ್ ಯಾರೂ ಜಗ್ಗೋದಿಲ್ಲ. ಒಂದೇನಂದರೆ ನಮ್ಗೆ ಏನು ಆಶ್ವಾಸನೆ ಕೊಟ್ಟಿದ್ರು ನಮ್ಮ ಬೇಡಿಕೆಗಳ ಬಗ್ಗೆ, ಅದರ ಮೇಲೆ ಅವರು ಹಿಂದೆ ಹೋಗಿದ್ದಾರೆ. ಅಧಿಕಾರಿಗಳಿಂದ ಹಿಡಿದು ಡೌನ್ ಬಿಲೋ ಎಲ್ಲರಲ್ಲೂ ಅಸಖ್ಯವಾದ ಭಾವನೆ ಬಂದಿದೆ ಸರ್ಕಾರದ ಬಗ್ಗೆ. ಇವಾಗ ಉದಾಹರಣೆಗೆ 38 ತಿಂಗಳು ಅರಿಯರ್ಸ್ ನಮಗೆ ಕೊಡಬೇಕಾಯಿತು ಬೊಮ್ಮಾಯಿಯವರ ಕಾಲದ್ದು. ಇದುವರೆಗೆ ನಾವು ಕೊಡ್ತಾರೆ ಅನ್ನೋ ಆಶಾಭಾವನೆಯಲ್ಲಿದ್ವಿ. ಮೊನ್ನೆ 4ನೇ ಜುಲೈ ನಡೆದ ಸಭೆಯಲ್ಲಿ ಏನು ಹೇಳಿದರು, ನಿಮಗೇನು ಕೊಡಬೇಕಾದ್ದಿಲ್ಲ ಅಂತ ಹೇಳಿದರು ನೇರವಾಗಿ. ಇನ್ನು 1/1/24ರಿಂದ ವೇತನ ಒಪ್ಪಂದ ಆಗಬೇಕಾಗಿತ್ತು. ಆಗಲೇ ರಾಮಲಿಂಗಾರೆಡ್ಡಿಯವರ ಲೆವೆಲೆಲ್ಲ ವರ್ಷ ನಾವು ಮಾತನಾಡಿದ್ವಿ, ಅಧಿಕಾರಿಗಳ ಲೆವೆಲ್ ಮಾತನಾಡಿದ್ದೀವಿ. ಪ್ರಯಾಣದ ದರ ಜಾಸ್ತಿ ಮಾಡಿದರೆ ನಾವು ನಿಮ್ಮ ಬೇಡಿಕೆಗಳು ಇತ್ಯರ್ಥ ಮಾಡ್ತೀವಿ ಅನ್ನೋ ಆಶ್ವಾಸನೆ ಕೊಟ್ಟಿದ್ದರು. ರಿಕಾರ್ಡ್ ಆಗಿದೆ ಅವೆಲ್ಲ, ಮಿನಿಟ್ಸ್ ಆಗಿದೆ ಮೀಟಿಂಗ್ದು. ಸಡನ್ನಾಗಿ 4ನೇ ಜುಲೈ ಏನು ಹೇಳಿದರು ಚೀಫ್ ಮಿನಿಸ್ಟ್ರು, 2027ರ ನಿಮಗೇನು ನಾವು ಕೊಡೋಕ್ಕಲ್ಲ, ಕೊಡಬೇಕಾದ್ದಿಲ್ಲ. ಏಪ್ರಿಲ್ 15ರ ಸಭೆಯಲ್ಲಿ ಅಧಿಕಾರಿಗಳ ಜೊತೆ ಕನ್ಸಲ್ಟ್ ಮಾಡಿ ನಿಮ್ಮನ್ನು ಕರೆದು ಶೀಘ್ರವಾಗಿ ಇತ್ಯರ್ಥ ಮಾಡ್ತೀನಿ ಅಂತ ಹೇಳಿದರು. ಆದರೆ 4ನೇ ಜುಲೈ ಹೊತ್ತಿಗೆ ರಿವರ್ಸ್ ಗೇರ್ ಹೊರಟೋಯ್ತು ಬಸ್ಸು.
ಸಹಜವಾಗಿಯೇ 4 ನಿಗಮಗಳಿರ್ತಕ್ಕಂಥ ಎಲ್ಲ ನೌಕರರು ಇರ್ರೆಸ್ಪೆಕ್ಟಿವ್ the class ಒಂದು ಕೋಪದಲ್ಲೇ ಇವತ್ತಿದ್ದಾರೆ, ಸ್ಟ್ರೈಕ್ ಮಾಡೋ ಮೂಡ್ನಲ್ಲಿದ್ದಾರೆ. ಆದ್ದರಿಂದ ಅವ್ರು ಎಸ್ಮಾ ತರಲಿ, ಏನೇ ಮಾಡಲಿ, ನಮ್ಮನ್ನು ಕರೆದು ಮಾತಾಡಿ ಒಪ್ಪಂದ ಆಗದಿದ್ದರೆ 5ನೇ ತಾರೀಕಿಂದ ಬರೀ ಪ್ರತಿಭಟನೆ ಅಲ್ಲ, ಸ್ಟ್ರೈಕು. 23,000 ಬಸ್ಸುಗಳು ಡಿಪೋಗಳಲ್ಲಿ ಉಳಿತವೆ, ಹೊರಗಡೆ ಬರೋದಿಲ್ಲ. ಆದ್ದರಿಂದ ಈ ಕಾಯ್ದೆಗಳಿಗೆಲ್ಲ ನಾವೇನು ಹೆದರುವಂಥ ಜನ ಅಲ್ಲ. ಅಷ್ಟಲ್ಲ, 1,15,000 ಜನ ಡ್ಯೂಟಿಗೆ ಬರೆದಿದ್ದಾರೆ, ಆ ಕಾಯ್ದೆ ಏನು ಮಾಡುತ್ತೆ? ಏನು ಎಸ್ಮಾ ತಂದಿರೋ ಸಿದ್ದರಾಮಯ್ಯವ್ರು bus ನಡೆಸ್ತಾರೆ? ಒಂದು ದಿವಸ ಒಂದು ಟಿಕೆಟ್ ಕೊಟ್ಟಿರ್ಬೋದು ಒಂದು ಹೆಂಗಸಿಗೆ, 500 ಕೋಟಿ ಟಿಕೆಟು. ಆ 500 ಕೋಟಿ ಯಾರು ಕೊಟ್ಟಿರೋರು? ಯಾರು? ಡ್ರೈವರು, ಕಂಡಕ್ಟರ್ಗಳು, ಮೆಕ್ಯಾನಿಕ್ಗಳು, ಈ ಸಂಸ್ಥೆಯಲ್ಲಿ ಕೆಲಸ ಮಾಡೋ ಅಧಿಕಾರಿಗಳು, ಸೂಪರ್ವೈಸರ್ಸು, ಬೇರೆ ಸ್ಟಾಫ್ಗಳು ಕೊಟ್ಟಿರೋದು. ಆದ್ದರಿಂದ ಒಂದು ಟಿಕೆಟ್ ಇವ್ರು ಕೊಟ್ಬಿಟ್ಟು ಅದೇ ರೀತಿ ಬಂದು ಇವ್ರು ಮಾಡೋಕ್ಕಾಗಲ್ಲ. ಅದೇ ಈಗಲೂ ನಾನು ಅವ್ರನ್ನ ಕೇಳ್ಕೊಳ್ಳೋದು, ಟೈಮ್ ಇದೆ ನಿಮಗೆ, ಕಾನೂನು ರೀತಿಯ ನೋಟಿಸ್ ಕೊಟ್ಟಿದ್ದೇವೆ, ಕರೀ ಮಾತನಾಡಿ ಬಗೆಹರಿಸಿ. ಇವಾಗ 4 ಲಕ್ಷ ಕೋಟಿ ಬಜೆಟ್ನೇ ಕೊಟ್ಟಿದ್ದೀರಪ್ಪ, ನಮ್ಗೆ ಕೊಡಬೇಕಾದ 1,800 ಕೋಟಿ, ಅದೇನು ಕಷ್ಟ ಏನಲ್ಲ ಅಷ್ಟು ದುಡ್ಡು ಕೊಡೋದಕ್ಕೆ. ಇನ್ನೆರಡನೇದು 1/1/24 ವೇತನ ನೀವು ಫೇರ್ ಹೇಗೆ ಕೊಟ್ಟಿದ್ದೀರ 15%. ಹಿಂದೆ ಸನ್ಮಾನ್ ರಾಮಲಿಂಗಾರೆಡ್ಡಿ ಅವರು ಏನು ಹೇಳಿದರು, ಫೇರ್ ಹೇಗಾದ್ರೆ ನಿಮ್ಮನ್ನು ಕರೆದು ಮಾತಾಡ್ತೀವಿ ಅಂತ. ಇವಾಗ ಆ ದುಡ್ಡನ್ನು ಸಾರಿಗೆ ನಿಗಮಕ್ಕೆ ಭರಿಸ್ಬೇಕು. ನಮ್ಮ ವೇತನ ಹೆಚ್ಚಳ ಅದಕ್ಕೆ ಸರ್ಕಾರ ಮೂರ್ಖಸ್ಕೊಡ್ಬೇಕಾದಿಲ್ಲ. ಇನ್ನು ಇವ್ರಿಗೆ ಏನು ತೊಂದರೆ ಇರೋದು? ಎಸ್ಮಾ ತೆಗಬೇಕು. ನೋಡೋರ್ ಕಣ್ಣಿಗೆ ಅಯ್ಯೋ ಏನಪ್ಪ ಇವರೆಲ್ಲ ಕೇಳ್ಬಿಡ್ತಾರೇನೋ, ಅಲ್ಲಿ ನ್ಯಾಯವಾಗಿ ಒಪ್ಕೊಂಡಿರೋದು ಅವೆಲ್ಲ. ಅಧಿಕವಾಗಿ ನಾವೇನೂ ಕೇಳಿಲ್ಲ.
ಸರ್, ಈಗ ನಿಮ್ಮಲ್ಲೇ ಎರಡು ಸಂಘಟನೆಗಳಿರುವಂಥದ್ದು. ಕಳೆದ ಒಂದು ವಾರದಿಂದನೂ ಕೂಡ ಪತ್ರಿಕಾಗೋಷ್ಠಿ ಮಾಡಿದ್ರು, ಪ್ರೆಸ್ ಕ್ಲಬ್ ಅಲ್ಲಿ ಪ್ರೊಫೆಸರ್ ರಾಧಾಕೃಷ್ಣ ಅವರು ಕೂಡ ಇದ್ರು, ಮಾತನಾಡಿದ್ರು. ಅಂದ್ರೆ ಅವ್ರ ಬೆಂಬಲ ಏನಾದ್ರು ನೀವು ಕೇಳ್ತಾ ಇದ್ದೀರಾ ಪ್ರತಿಭಟನೆಗೆ, ಆ ಮುಷ್ಕರಕ್ಕೆ, ಅಥವಾ ಹೇಗೆ ಅನ್ನುವಂಥದ್ದು?
ಇವಾಗ ನಾವು ಇನ್ನು ಇವತ್ತು 22 ಅಲ್ಲ, ಎಲ್ರದ್ದು ನಾವು ಸಪೋರ್ಟ್ಗಳು ಕೇಳ್ತಾ ಇದ್ದೀವಿ. ಇವಾಗ ಉದಾಹರಣೆಗೆ ನಮ್ಮ BMTC vice president ಆಗಿದ್ದರು MR Venkatesh ಅವರು, ಮೊನ್ನೆ ಅವರು ಹೇಳಿಕೆ ಕೊಟ್ಟಿದ್ದಾರೆ, ಇವರು ನ್ಯಾಯಬದ್ಧವಾಗಿದೆ ಡಿಮಾಂಡು, ಸ್ಟ್ರೈಕ್ ಕರೆಕ್ಟ್ ಆಗಿದೆ ಅಂತ ಹೇಳಿದ್ದಾರೆ. ಇವಾಗ ನಾವೇನು ತೀರ್ಮಾನ ಮಾಡಿದ್ವಿ, ಒಂದು ಜನಪ್ರತಿನಿಧಿಗಳು, MLAಗಳು, MLCಗಳು, ನಮ್ಮ ರಾಜ್ಯದ ಪಾರ್ಲಿಮೆಂಟ್ ಸದಸ್ಯರು, ರಾಜ್ಯಸಭಾ ಸದಸ್ಯರು, ಎಲ್ರಿಗೂ ಮನವಿ ಕೊಡ್ತೇವೆ. ನಮ್ಮ ಎಲ್ಲ ಯೂನಿಟ್ಸ್ಗೂ ಹೇಳಿದ್ವಿ, ನಿಮ್ಮ ನಿಮ್ಮ ಕಡೆ MLAಗಳವ್ರನ್ನೆಲ್ಲ ಶಾಸಕರನ್ನೆಲ್ಲ ಭೇಟಿ ಮಾಡಿ ಮನವಿಗಳವ್ರು ಕೊಡಿ, ಅವ್ರ ಮಧ್ಯೆ ಇಂಟರ್ವ್ಯೂ ಮಾಡಿ ಸರ್ಕಾರಕ್ಕೆ ಸ್ವಲ್ಪ ಕಿವಿ ಹಿಂಡಲಿ ಅಂತ ನಾವು ಹೇಳಿದ್ದೇವೆ. ಇನ್ನು ಇಲ್ಲಿ 6 ಯೂನಿಯನ್ಗಳು ಸೇರಿ ನಾವು ಜಾಯಿಂಟ್ ಫ್ರಂಟ್ ಮಾಡಿದ್ದೀವಿ. ಆ್ಯಂಡ್ ಜನ ಈ ಫ್ರಂಟ್ ಹಿಂದೆ ಇದ್ದಾರೆ. ಮತ್ತು ಇಲ್ಲಿರೋ ಬೇರೆ ಇನ್ನೊಬ್ಬರು ಯಾರೋ ಹೇಳಿದ್ರಲ್ಲ, ಅವರು ಕೂಡ ನಾವು ಎಲ್ರಿಗೂ ಅಪೀಲ್ ಮಾಡ್ತೀವಿ. ಅಧಿಕಾರಿಗಳಿಂದ ಹಿಡಿದು ಡೌನ್ ಬಿಲೋ ಎಲ್ರಿಗೂ ನಾವು ಅಪೀಲ್ ಮಾಡ್ತೀವಿ, ಇದಕ್ಕೆ ಬೆಂಬಲ ಕೊಡಿ ಅಂತ. ಆದ್ದರಿಂದ ಡಿಮಾಂಡ್ ನ್ಯಾಯಯುತವಾಗಿರೋದ್ರಿಂದ ಎಲ್ಲರೂ ಬೆಂಬಲ ಕೊಡ್ತಾರೆ, ಸ್ಟ್ರೈಕ್ ಆಗುತ್ತೆ ಅನ್ನುವಂಥ ವಿಶ್ವಾಸ ನಮಗಿದೆ.
ಓಕೆ, ಅಂದ್ರೆ ಆಗಸ್ಟ್ 5ರಂದು ರಸ್ತೆಯಲ್ಲಿ ಏನೋ ಬಸ್ಗಳ ಸಂಚಾರ ಇರುತ್ತಾ ಇರಲ್ವಾ ಅನ್ನುವಂಥ ಒಂದಷ್ಟು ಗೊಂದಲಗಳಿದೆ. ಅವತ್ತು ಯಾವ ರೀತಿಯಾಗಿ ಮುಷ್ಕರ ಮಾಡ್ತೀರಾ ಅನ್ನುವಂಥದ್ದು, ಕಂಪ್ಲೀಟ್ ಆಗಿ ಬಂದ್ ಮಾಡ್ತೀರಾ, ಸಾರಿಗೆ ರಸ್ತೆ ಅಲ್ಲಿ ಬಸ್ಗಳು ಓಡಾಡಲ್ವಾ, ಹೇಗಿರುತ್ತೆ ಅನ್ನುವಂಥದ್ದು ಅವತ್ತಿನ ದಿನ?
ಅವತ್ತು ಬಸ್ಸುಗಳೆಲ್ಲ ಡಿಪೋ ಒಳಗಡೆನೇ ಇರುತ್ತೆ. ಕರ್ನಾಟಕ ರಸ್ತೆಗಳಿಗೆ ಯಾವ ಬಸ್ಸು ಬರಲ್ಲ, ಡಿಪೋ ಒಳಗಡೆನೇ ಇರ್ತವೆ. ಮತ್ತು ಇದರಲ್ಲಿ ಗೊಂದಲ ಇಲ್ಲ. ಇವತ್ತು ನಾನು ಹೇಳಿದ ಅಧಿಕಾರಿಗಳಿಂದ ಹಿಡಿದು ಎಲ್ಲರೂ ಕೂಡ ಈ ಸ್ಟ್ರೈಕ್ ನ್ಯಾಯಬದ್ಧವಾಗಿದೆ ಅಂತ ಹೇಳ್ತಾರೆ. ಓಕೆ, ಆದ್ದರಿಂದ ಸ್ಟ್ರೈಕನ್ನು ವಿರೋಧಿಸೋರು ಯಾರೂ ಇಲ್ಲ. ಯಾರು ವೆಸ್ಟರ್ನ್ ಇಂಟ್ರೆಸ್ಟ್ ಇದ್ದರೆ ಅವರು ವಿರೋಧ ಮಾಡ್ಬೋದು, ಮಾಡಿಕೊಳ್ಳಿ, ನಮಗೇನಂತ. ಬಟ್ ಡ್ರೈವರು ಕಂಡಕ್ಟರ್ಸ್ ಯಾರು ಬಸ್ಸೇ ಚೆಕ್ ಸ್ಟೇರಿಂಗ್ ಹಿಡಿಯಲ್ಲ, ಟಿಕೆಟ್ ತೆರೆಯಲ್ಲ, ಮೆಕ್ಯಾನಿಕ್ಸ್ ಯಾರು ರಿಪೇರಿ ಮಾಡೋಲ್ಲ. ಮತ್ತು ಈ ಬಾರಿ ನಾವು ವಿಶೇಷವಾಗಿ ಅಡ್ಮಿನಿಸ್ಟ್ರೇಟಿವ್ ಸ್ಟಾಫ್ಗೆ, ಸೂಪರ್ವೈಸರಿ ಸ್ಟಾಫ್ಗೆ, ಅಧಿಕಾರಿಗಳಿಗೂ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ, ದಯವಿಟ್ಟು ಎಲ್ಲ ಹೊರಗಡೆ ಬನ್ರಪ್ಪ, ಯಾರೂ ಕೂಡ ಕೆಲಸಗಳು ಮಾಡಬೇಡಿ ಸ್ಟ್ರೈಕ್ ಶುರುವಾದ ಮೇಲೆ ಅಂತ. ಆದ್ದರಿಂದ ಯಾರಾದರೂ ಇಲ್ಲಿ ಏನೋ ಡಿಫ್ರೆನ್ಸಸ್ ಇದೆ, ಬೇರೆ ಯಾರೋ ಬೆಂಬಲ ಕೊಡಲ್ಲ ಅಂತಿದ್ರೆ ಏನು ಚಿಂತೆ ಇಲ್ಲ, ಸ್ಟ್ರೈಕ್ ಮಾಡೋದನ್ನ ಸ್ಟ್ರೈಕ್ ಮಾಡ್ತಾರೆ.
ಓಕೆ, ಸರ್ಕಾರ ಏನಾದರೂ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಏನಾದ್ರು ಕರೆದು ಮಾತನಾಡಿದ್ರಾ, ರಾಜಿ ಮಾಡ್ಕೊಳ್ಲಿಕ್ಕೆ ನೋಡಿದ್ರಾ, ಅಥವಾ ಮುಷ್ಕರನ ಕೈ ಬಿಡಿ ಅಂತ ಏನಾದರೂ ನಿಮಗೆ ಏನಾದರೂ ತಾಕೀತು ಮಾಡಿದ್ರೆ ಹೇಗೆ ಏನಂತದ್ದು?
ಸಿದ್ದರಾಮಯ್ಯನವ್ರಿಗೆ ನಮ್ಮನ್ನು ಕರೆಯುವಷ್ಟು ಟೈಮ್ ಇಲ್ಲ. ಅವರು he tossing between Bangalore and Delhi. ಅವ್ರು ಮೀಟ್ ಮಾಡೋಕೆ ನಾವು ಡೆಲ್ಲಿಗೆ ಹೋಗಬೇಕು, ನಾವೆಲ್ಲಿ ಹೋಗೋಣ ಡೆಲ್ಲಿಗೆ? ಆದ್ದರಿಂದ ಅಲ್ಲಿ ಬರ್ತಾರಲ್ಲ, ಸೆಟ್ಲ್ ಡೌನ್ ಆಗಲೇಬೇಕು. ಇವತ್ತಿನ್ನೂ 22, 4ನೇ ತಾರೀಕು 5ನೇ ತಾರೀಕುವರೆಗೆ ಟೈಮ್ ಇದೆ ಅವರಿಗೆ, ಅಷ್ಟರೊಳಗೆ ಅವ್ರು ಕರೀಬಹುದು. ಒಂದು ನಮಗಿರೋ ಭರವಸೆ ಏನು ಅಂದರೆ, ಇವತ್ತು ಸಾರಿಗೆ ನಿಗಮಗಳ 1,15,000 ಜನ ಹೋರಾಟಕ್ಕೆ ಇಳಿಬೇಕು ಅಂತ ಆಗಲೇ ತೀರ್ಮಾನ ಮಾಡಿದ್ದಾರೆ. ನಮಗೆ ಬರ್ತಿರುವಂಥ ಒಂದು ಫೀಡ್ಬ್ಯಾಕ್ ತಗೊಂಡ್ರೆ, ಮೊನ್ನೆ ನಮ್ಮ ಸೆಂಟ್ರಲ್ ಎಕ್ಸಿಕ್ಯೂಟಿವ್ ಕಮಿಟಿ ಮೀಟಿಂಗ್ ಮಾಡಿದೆ ಫೆಡರೇಷನ್ದು, ಎಲ್ಲ ಡಿವಿಷನಲ್ಲೂ ನಮ್ಮ ರೆಪ್ರೆಸೆಂಟೇಟಿವ್ಸ್ ಬಂದಿದ್ದರು. ಅವರ ವರದಿಗಳ ಪ್ರಕಾರ ಕೂಡ ಎಲ್ಲ ತಯಾರಾಗಿದ್ದಾರೆ ಜನ ಸ್ಟ್ರೈಕ್ ಮಾಡೋದಕ್ಕೆ. ಅದನ್ನು ಸಿದ್ದರಾಮಯ್ಯನವರು 4ನೇ ತಾರೀಕುವರೆಗೆ ಟೈಮ್ ಇದೆ, ವಿವೇಕ ವಿವೇಚನೆ ಸರಿಯಾಗಿದ್ದರೆ ಖರ್ಚು ಸೆಟ್ಲ್ ಮಾಡ್ಕೋತಾರೆ, ಇಲ್ಲದೆ ಆದರೆ ತಲೆ ಮೇಲೆ ಹಾಕ್ಕೋತಾರೆ. ಇವಾಗ ನಾನು ಹೇಳಿದ್ನಲ್ಲ, ಇವಾಗ ಅವರು ಜವಾಬ್ದಾರಿ ಎಷ್ಟಿದೆ ಅಂದರೆ 1800 ಕೋಟಿ ಮಟ್ಟಿಗೆ ಜವಾಬ್ದಾರಿ ಇದೆ. ವೇತನ ಹೆಚ್ಚಳ ಉಳಿದಿದ್ದು ಯಾವ್ಯಾವ ಬೇಡಿಕೆಗಳಿದೆಯೋ ಅದೆಲ್ಲ ಸಾರಿಗೆ ನಿಗಮಗಳು ಮಾಡಬೇಕು. ಅವ್ರ ಹೆಗಲಿಗೆ ಇವ್ರು ಹಾಕ್ಬೋದು, ಇವರೇನೆಲ್ಲ ತಗೋಬೇಕಾದಿಲ್ಲ. ನನಗೆ ಒಮ್ಮೊಮ್ಮೆ ಅನಿಸುತ್ತೆ ಸಿದ್ದರಾಮಯ್ಯನವರು ಎಲ್ಲ ಮೈ ಮೇಲೆ ಎಳ್ಕೊಂಬಿಟ್ಟಿದ್ದಾರೆ ಅಂತ. ನೀವು ಯಾವತ್ತೂ ನಮಗೆ ಸಂಬಳ ಕೊಟ್ಟಿಲ್ಲ, ಸಂಬಳ ಸರ್ಕಾರದಿಂದ. ಆ ಸರ್ಕಾರಿ ಸುತ್ತೋಲೆ ಒಂದು ಬರುತ್ತೆ ಪ್ರತಿ ಬಾರಿ ನಮ್ಮ ವೇಜ್ ಹೈಕ್ ಆದಾಗ. ಈ ವೇತನ ಹೆಚ್ಚಳದಿಂದ ಆಗುವಂಥ ಹಣವನ್ನು 4 ನಿಗಮಗಳು ಭರಿಸಬೇಕು ಅಂತ ಬರೀತಾರೆ. ಅಲ್ಲಿಗೇನಾಯಿತು, ಹೊಳೆ ನೀರಿಗೆ ದೊಣ್ಣೆನಾಯಕನಪ್ಪಣೆ ಅಂತ. ಕೊಡೋನು KSRTC ಅವನು, ಕೊಡೋನು BMTC ಅವನು, ಕೊಡೋನು NWನವನು, ಕೊಡೋನು KKRTC ಅವನು. ನಿಂದು ಏನಪ್ಪ ವಿಧಾನಸೌಧ ದೊಣ್ಣೆ ನಾಯಕ? ನೀವೇ ಹೇಳಿ, ನಿನಗೇನು ಸರ್ಕಾರಕ್ಕೆ ಬರ್ಡನ್ ಆಗುತ್ತೆ? BJP ಸರ್ಕಾರ ಮಾಡಿತ್ತು ಅಂತ ಹೇಳ್ತಾರೆ. ಅರೆ, ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ ಜನ.
ಅಲ್ಲ, ಆಗ ವಿರೋಧ ಪಕ್ಷದಲ್ಲಿ ಇದ್ರು ಸಿದ್ದರಾಮಯ್ಯರೇ ಹೇಳಿದ್ರು, ಸರ್ಕಾರ ಬಂದ್ರೆ ನಾವು ನಿಮ್ಮ ಭರವಸೆನ ಈಡೇರಿಸ್ತೀನಿ ಅಂತಾನು ಕೂಡ ಹೇಳಿದ್ರು. ಕೊಟ್ಟ ಮಾತನ್ನ ಈಗ ಉಳಿಸ್ಕೊಂಡ್ರ ಇಲ್ವಾ ಅನ್ನೋಂಥದ್ದು ನೀವು ಹೇಳ್ಬೇಕು.
ಇಲ್ಲಿ ಏನಾಗಿದೆ ಅಂದರೆ ನೈತಿಕತೆ ಇಲ್ಲ ಇವತ್ತಿನ ರಾಜಕೀಯದಲ್ಲಿ. ಆಗ ಸನ್ಮಾನ್ಯ ಸಿದ್ದರಾಮಯ್ಯನವರು ವಿರೋಧ ಪಕ್ಷದಲ್ಲಿದ್ದರು, ಹೇಳಿದರು KSRTC ನೌಕರರು ಬೇಡಿಕೆಗಳಿವೆ, ನೀವು ಸರ್ಕಾರದವರು ಸೆಟ್ಲ್ ಮಾಡಿಲ್ಲ, ನೀವು ಎಸ್ಮಾ ಯೂಸ್ ಮಾಡ್ತೀವಿ ಅಂತೀರಾ, ವರ್ಗಾವಣೆ ಮಾಡ್ತೀವಿ ಅಂತೀರಾ, ಡಿಸ್ಮಿಸ್ ಮಾಡಿ ಅಂತೀರಾ. ಯಡಿಯೂರಪ್ಪ ಅಧಿಕಾರ ಶಾಶ್ವತ ಅಲ್ಲ ಕಣಯ್ಯ, ಇದೆಲ್ಲ ಭಾಷಣ ಮಾಡಿದ್ದಾರೆ. ಇವತ್ತು ನಾನು ಅವ್ರಿಗೇನು ಬರೆದೀನಿ ನಮ್ಮ ಜಾಯಿಂಟ್ ಫ್ರಂಟಿಂದ ಲೆಟ್ರಲ್ಲಿ, ಸ್ವಲ್ಪ ನಿಮ್ಮ ವಿರೋಧ ಪಕ್ಷದ ನಾಯಕರಾಗಿದ್ದೇನು ಭಾಷಣ ಮಾಡಿದ್ರು ಅದು ಜ್ಞಾಪಿಸ್ಕೊಳ್ತೀವಿ ಅಂತ ಹೇಳಿ ಅವ್ರಿಗೆ ಪತ್ರ ಬರೆದಿದ್ದೀವಿ. ಓದಿ ಹೇಳಿ ಅವರ ಸ್ಪೆಷಲ್ ಆಫೀಸರ್ಗಳು. ಅದರಿಂದ ನೀವು ವಿರೋಧ ಪಕ್ಷದಲ್ಲಿದ್ದ ಅವತ್ತು ಹೇಳಿದ್ರಿ, ಎಸ್ಮಾ ತಂದು ಹೆದರಿಸ್ತೀನಿ ಅಂತ, ಡಿಸ್ಮಿಸ್ ಮಾಡಿ ಹೆದರಿಸ್ತೀಯ ಅಂತ. ಇವತ್ತು ನೀವೇ ಅಧಿಕಾರದಲ್ಲಿದ್ದಾರಲ್ಲಪ್ಪ, ಇವಾಗ ಯಡಿಯೂರಪ್ಪನವ್ರು ಅದನ್ನು ಹೇಳಬೇಕಾ, ವಿಜಯೇಂದ್ರ ಹೇಳಬೇಕಾ ಅದನ್ನು? ನಾನು ಅದಕ್ಕೆ ಹೇಳಿದ್ದು, ವಿವೇಕ ಮತ್ತು ವಿವೇಚನೆ ಸಿದ್ದರಾಮಯ್ಯನವರಿಂದ ಮಾಯವಾಗಿದೆ. 15 ಏಪ್ರಿಲ್ ಏನು ಅವ್ರು ಮಾತನಾಡಿದರು, 4ನೇ ಜುಲೈ ಹೊತ್ತು ಬದಲಾವಣೆ ಆಗಿದ್ದರು. ಏನು ಕಾರಣ ನಮಗೆ ಗೊತ್ತಿಲ್ಲ. ನಾವು 15ನೇ ಏಪ್ರಿಲ್ ನಮ್ಮ ಕೇಸ್ನ ಸಂಪೂರ್ಣವಾಗಿ ಹೇಳಿ ಆ ಬೇಡಿಕೆಗಳು ಯಾಕೆ ಈಡೇರಿಸಬೇಕು ಅಂತ ನಾವು ಹೇಳಿದ್ವಿ, ಹೇಗೆ ಈಡೇರಿಸೋದು ಅಂತ ನಾವು ಹೇಳಿದ್ವಿ. ಅಧಿಕಾರಿಗಳು ಕನ್ಸಲ್ಟ್ ಮಾಡಿ ನಿಮ್ಮನ್ನು ಮತ್ತೆ ಕರಿತೀವಿ ಅಂತ ಹೇಳಿದರು. ಯಾರು ಅಧಿಕಾರಿಗಳು ತಲೆ ಕೆಡಿಸ್ತಾರಾ? ನನಗನ್ಸುತ್ತೆ ಯಾರೂ ಕೆಡಿಸೋಕ್ಕೆ ಸಾಧ್ಯ ಇಲ್ಲ. ಏಕೆಂದ್ರೆ ನಾವು ಏನಿಲ್ಲಿ ವೇತನ ಒಪ್ಪಂದ ಮಾಡ್ತೀವೋ ಅದು ಅವ್ರಿಗೂ ಸಿಗತ್ತೆ. ಸರಿ, ನಮ್ಮ ಎದುರುಗಡೆ ಅವ್ರು ಕೂತಿದ್ರು ಕೂಡ ನಮ್ಮ ಜೇಬು ಬರೋ ದುಡ್ಡು ಅವ್ರ ಜೇಬಿಗೂ ಬರುತ್ತೆ.
ನಾವು ಇಷ್ಟೆಲ್ಲ ಹೋರಾಟಗಳು ಮಾಡಬೇಕು, ಅವ್ರು ಯಾವ ಹೋರಾಟವೂ ಇಲ್ಲದೆ ಬರುತ್ತೆ. ಆದ್ದರಿಂದ ಅವ್ರು ಯಾಕೆ ಇವ್ರು ತಲೆ ಕೆಡಿಸ್ತಾರೆ? ಆದ್ದರಿಂದ ಸಿದ್ದರಾಮಯ್ಯರು ಎಲ್ಲೋ ವಿವೇಕ ವಿವೇಚನೆಯನ್ನು ಕಳ್ಕೊಂಡಿದ್ದಾರೆ ಅನ್ನೋದು ನನ್ನ ಸ್ಪಷ್ಟವಾದ ಅಭಿಪ್ರಾಯ.
ಎಸ್ ಸರ್, ಧನ್ಯವಾದಗಳು. Thank you. ಇದಿಷ್ಟು ಸುಬ್ರಾವ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.